ಹಲೋ ವೀಕ್ಷಕರೇ, ಹೇಗಿದ್ದೀರಾ? ಹೇಗಿತ್ತು ನಿನ್ನೆಯ ಬಿಗ್ ಬಾಸ್ ಎಪಿಸೋಡ್? ಯಾವ ರೀತಿಯ ಅಂಶಗಳನ್ನೆಲ್ಲ ನೀವು ನೋಟ್ ಮಾಡಿದ್ದೀರಾ? ನಾನು ಕೆಲವೊಂದಿಷ್ಟು ಪಾಸಿಟಿವ್ ಅಂಶಗಳನ್ನು ಇವತ್ತು ನೋಟ್ ಮಾಡಿಕೊಂಡು ನಿಮ್ಮ ಮುಂದೆ ಬಂದಿದ್ದೇನೆ. ಪ್ರತಿ ಸಲನೂ ನಾವು ನೆಗೆಟಿವ್, ನೆಗೆಟಿವ್, ನೆಗೆಟಿವ್ ಪ್ರತಿ ಸಲನೂ ನಡೀತಾ ಇದ್ದಿದ್ದೆ ಅದೇ. ಆದರೆ ಈ ಸಲ ಒಂಚೂರು ಪಾಸಿಟಿವ್ ಅಂಶಗಳತ್ತ ನಾವು ಗಮನವನ್ನು ಹರಿಸಿದಾಗ ಒಂದಷ್ಟು ಪಾಸಿಟಿವ್ ಅಂಶಗಳು ನಮಗೆ ಕಾಣಲಿಕ್ಕೆ ಸಿಕ್ಕಿತ್ತು. ಯಾವ ಯಾವ ಪಾಸಿಟಿವ್ ಅಂಶಗಳನ್ನು ನಾನು ನೋಟ್ ಮಾಡಿದ್ದೇನೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ. ಮೊದಲನೇದಾಗಿ ಕ್ಯಾಪ್ಟನ್ಸಿ ಟಾಸ್ಕ್ ಯಾವ ರೀತಿ ಇತ್ತು ಅಂತಂದರೆ, ಜಿದ್ದಾಜಿದ್ದಿ ಅಂತ ಹೇಳ್ತೀವಲ್ಲ, ಆ ರೀತಿಯ ಟಾಸ್ಕನ್ನು ಕೊಟ್ಟಿದ್ರು. ಮೊದಲು ಒಂಚೂರು ನನಗೂ ಬೇಜಾರಾಯ್ತು, ಏನಪ್ಪ ಈ ಕ್ಯಾಪ್ಟನ್ಸಿ ಟಾಸ್ಕ್ಗೆ ನೇರವಾಗಿ ಅಶ್ವಿನಿ ಗೌಡರವರು ಆಯ್ಕೆಯಾಗಿದ್ದಾರೆ. ಸೊ ಅವರ ವಿರುದ್ಧ ಯಾವುದಾದ್ರೂ ಇವಾಗ ನಾಲ್ಕು ಜನ ಏನಿದ್ದಾರೆ ಅವರಲ್ಲಿ ಯಾವುದಾದ್ರೂ ಟಾಸ್ಕ್ ಕೊಟ್ಟು ಆಯ್ಕೆ ಮಾಡೋದಾದರೆ ಓಕೆ. ಆದರೆ ಇದು ಅಶ್ವಿನಿ ಗೌಡರವರು ನೇರವಾಗಿ ಆಯ್ಕೆಯಾಗಿದ್ದರು. ಅವರ ವಿರುದ್ಧ ಯಾರು ಸ್ಪರ್ಧೆಗೆ ಇಳಿಬೇಕು ಅನ್ನೋದನ್ನು ಮನೆ ಮಂದಿ ತೀರ್ಮಾನ ಮಾಡಬೇಕಿತ್ತು. ಸೊ ಮನೆ ಮಂದಿ ಯಾವ ರೀತಿ ತೀರ್ಮಾನ ಮಾಡಬೇಕು ಅಂತ ಹೇಳಿದ್ರೆ, ಬಿಗ್ ಬಾಸ್ ಅಂತಿಷ್ಟು ಟೈಮನ್ನು ಕೊಟ್ಟಿರ್ತಾರೆ. ಆ ಟೈಮ್ ಒಳಗಡೆ ಬಿಗ್ ಬಾಸ್ನ ಬಜರ್ ಆಗುತ್ತೆ. ಆ ಬಜರ್ ಆಗುವಾಗ ಯಾರ ಫೋಟೋ ಅಲ್ಲಿ ಇರುತ್ತೆ ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗ್ತಾರೆ ಅಂತ. ಧ್ರುವಂತನ ಹೆಸರು ರಘು ಸರ್ ಬಿಟ್ಟು ಬೇರೆ ಯಾರೂ ತಗೊಂಡಿಲ್ಲ. ಅಂದರೆ ಈ ವಾರ ಅಷ್ಟೇ ಧ್ರುವಂತ್ ಸ್ವಲ್ಪ ವ್ಯಕ್ತಿತ್ವದ ಆಟವನ್ನು ಆಡಿದ್ದಾರೆ. ನನಗೆ ಗೊತ್ತಿರೋ ಪ್ರಕಾರ, ನಾನು ನೋಡಿರೋ ಪ್ರಕಾರ, ಬಿಗ್ ಬಾಸ್ ಮನೆಯಲ್ಲಿ ಕೆಲವೊಬ್ಬರ ವ್ಯಕ್ತಿತ್ವವನ್ನು ನಮಗೆ ಜಡ್ಜ್ ಮಾಡಲಿಕ್ಕೆ ಆಗ್ತಿದೆ. ಅಂದರೆ ಆ ಬಿಗ್ ಬಾಸ್ ಮನೆಯ ಒಳಗಿನ ವ್ಯಕ್ತಿತ್ವ ಅವರೇನಿದ್ದಾರೆ ಅಂತ. ಆದರೆ ಧ್ರುವಂತಿದ್ದು ಸಾಧ್ಯನೇ ಆಗ್ತಾ ಇಲ್ಲ ಯಾರ ಕೈಯಲ್ಲೂ. ಯಾಕೆಂತ ಹೇಳಿದ್ರೆ, ಒಂದು ವಾರ ಪಾಸಿಟಿವ್ ಅಲ್ಲಿ ಕಾಣಿಸ್ಕೊಂಡ್ರೆ ಇನ್ನೊಂದು ವಾರ ನೆಗೆಟಿವ್ ಅಲ್ಲಿ ಕಾಣಿಸ್ಕೊತಾರೆ, ಒಂದು ವಾರ ವಿಲನ್ ಆದ್ರೆ ಇನ್ನೊಂದು ವಾರ ಎಲ್ಲೋ ಹೀರೋ ತರ ಆಗ್ತಾರೆ. ಸೊ ಅವರ ವ್ಯಕ್ತಿತ್ವದಲ್ಲಿ ಆಗುವ ಈ ಬದಲಾವಣೆ ಇದೆಯಲ್ಲ, ಈ ಬದಲಾವಣೆಯಿಂದಾಗಿ ಅವರಿಗೆ ಒಂದು ಸ್ಟ್ಯಾಂಡ್ ಅಂತ ಸಿಗ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ನಾವು ನಮ್ಮ ಸ್ಟ್ಯಾಂಡಲ್ಲಿ ನಿಲ್ಬೇಕು. ನನ್ಗೆ ಅನ್ಸೋ ಪ್ರಕಾರ ತುಂಬಾ ಸ್ವಾರ್ಥಿಯಾಗಿ ಆಲೋಚನೆ ಮಾಡುವಲ್ಲಿ ಧ್ರುವಂತ್ ಅವರು ಮುಂದೆ ಇದ್ದಾರೆ ಅಂತ ಅನ್ಕೋತೀನಿ. ಯಾಕೆಂತ ಹೇಳಿದ್ರೆ, ಇವಾಗ ಅವರಿಗೊಂದು ಕ್ಯಾಪ್ಟನ್ಸಿ ಟಾಸ್ಕಿನ ಆಯ್ಕೆ ನಡೀತದೆ, ಅಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಬರುತ್ತೆ. ಅಶ್ವಿನಿ ಮೇಡಮ್ ಅವರು ಸ್ವಲ್ಪ ಮ್ಯಾನ್ಪುಲೇಟ್ ಆಗ್ತಾರೆ ಧನು ಬಂದು ಹೇಳ್ದಾಗ. ಸೊ ಎಲ್ಲೊಂದ್ ಕಡೆ ಅವ್ರು ಹೇಳ್ತಾರೆ, ನೀನು ಹೋಗೋದು ಬೇಡ ಅಂದ್ರೆ ಅಲ್ಲಿ ಆ ಒತ್ತಡ ಇದ್ದೇ ಇರುತ್ತೆ ನಮಗೆ ಟಾಸ್ಕ್ ಗೆಲ್ಬೇಕು ಅನ್ನೋದು. ಈ ಮೊದಲಿನ ಇಷ್ಟು ಟಾಸ್ಕ್ಗಳನ್ನು ನೋಡುವಾಗ ಧ್ರುವಂತ್ ಅವರು ಸ್ವಲ್ಪ ಫಿಸಿಕಲ್ ಟಾಸ್ಕ್ಗಳೆಲ್ಲ ಅಲ್ಲಲ್ಲಿ ಎಡವಿದ್ದು ನೋಡಿದ್ದೇವಲ್ಲ. ಸೊ ಆ ಭರದಲ್ಲಿ ಅಶ್ವಿನಿ ಗೌಡರವರು ಸೊ ಧ್ರುವಂತ ಹತ್ರ ಹೇಳ್ತಾರೆ, ಇವಾಗ ಅಭಿಯನ್ ಧನುವನ್ನು ಕಲಿಸುವಂತ. ಸೊ ಆ ಮಾತಿಂದ ಅವರಿಗೆಲ್ಲ ನೋವಾಗಿ ಆ ನಂತರ ಅಲ್ಲಿ ಗೆದ್ದಿದ್ದು ಯಾರು ಅಂತ ಹೇಳಿದ್ರೆ ಗಿಲ್ಲಿ. ಯಾಕೆಂತ ಹೇಳಿದ್ರೆ ಗಿಲ್ಲಿ ರಿಸಲ್ಟ್ ಅನೌನ್ಸ್ ಮಾಡುವಾಗ ಸೀದಾ ಸೀದಾ ರಿಸಲ್ಟ್ ಅನೌನ್ಸ್ ಮಾಡಿಲ್ಲ. ಅಲ್ಲಿ ಬುದ್ಧಿವಂತಿಕೆಯನ್ನ, ಬುದ್ಧಿವಂತಿಕೆ ಅಲ್ಲ, ತಮ್ಮ ಅತಿ ಬುದ್ಧಿವಂತಿಕೆಯನ್ನ ತೋರಿಸಿದ್ರು, ಆಯ್ತಾ? ಧ್ರುವಂತನ್ನ ಮೇಲಕ್ಕೆತ್ತಿ ಮೇಲಕ್ಕೆತ್ತುವಾಗ ಅದೆಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡರಿಗೆ ಟ್ರಿಗರ್ ಆಯ್ತು. ಅಂದ್ರೆ ಟ್ರಿಗರ್ ಆಗಿದ್ದಲ್ಲ, ಟ್ರಿಗರ್ ಆಗೋ ತರನೇ ಗಿಲ್ಲಿ ನಟ ಮಾಡ್ತಾರೆ, ಅದವರ ಸ್ಟ್ರಾಟಜಿ. ಇವಾಗ ಒಬ್ಬೊಬ್ರದ್ದು ಒಂದೊಂದು ಸ್ಟ್ರೆಂತ್ ಇರುತ್ತೆ. ಗಿಲ್ಲಿ ನಟನ ಸ್ಟ್ರೆಂತ್ ಏನು? ಮಾತು, ಮಾತು, ಕಾಮಿಡಿ, ಸ್ಟ್ರಾಟಜಿ. ಇದನ್ನ ಸುದೀಪ್ ಅವರೇ ಹೇಳಿದ್ದಾರೆ, ಅದು ನಿಮ್ಮ ಸ್ಟ್ರಾಟಜಿ ಆಗ್ಬೋದು, ಅದಕ್ಕೆ ನಾವು ಅಡ್ಡ ಬರಲ್ಲ. ಅಂದ್ರೆ ಒಬ್ಬೊಬ್ಬರಿಗೆ ಒಂದೊಂದು ಸ್ಟ್ರಾಟಜಿ. ಇವಾಗ ಅಶ್ವಿನಿ ಗೌಡರವರಿಗೆ ಮಾತುಗಾರಿಕೆ, ಛಲ, ಹಠ ಮುಂತಾದವುಗಳಿದ್ರೆ, ರಘು ಸರಿಗೆ ತಾಳ್ಮೆ, ರಕ್ಷಿತಾ ಶೆಟ್ಟಿಗೆ ಗುಣ, ಇಂಥದ್ದೆಲ್ಲ ಒಂದು ಪಾಸಿಟಿವ್ ಏನಿರುತ್ತೆ. ಸೊ ಅಂಥದ್ದೇ ಗಿಲ್ಲಿಗೆ ಪಾಸಿಟಿವ್ ಇರೋದು ಮಾತು. ಸೊ ಆ ಮಾತಲ್ಲಿ ಅವರು ಧ್ರುವಂತನ ಟಾಸ್ಕಲ್ಲಿ ತಮ್ಮ ತಂಡಕ್ಕೆ ಆಟ ಆಡಿಸುವಲ್ಲಿ ಯಶಸ್ವಿಯಾದರು. ಸೊ ಅದು ಗಿಲ್ಲಿಯ ಚತುರತೆ ಅಂತಲೇ ಹೇಳ್ಬೋದು. ಆ ವಿಚಾರದಲ್ಲಿ ಧ್ರುವಂತನ ಈಸಿಯಾಗಿ ಮ್ಯಾನ್ಪುಲೇಟ್ ಮಾಡ್ಬೋದು. ಸ್ಥಾನ ಪಲ್ಲಟ ಧ್ರುವಂತು ಒಂದು ಕಡೆ ನಿಂತಲ್ಲಿ ನಿಲ್ಲಲ್ಲ ಅನ್ನೋದು ಮತ್ತೆ ಸಾಬೀತಾಯಿತು. ಅದೆಲ್ಲ ವಿಚಾರದಲ್ಲೂ ಅಷ್ಟೇ. ಸೊ ಪರವಾಗಿಲ್ಲ, ಈ ವಾರದ ಪ್ರೋಗ್ರೆಸ್ ನೋಡುವಾಗ ಇದೇ ರೀತಿ ಮುಂದುವರೆದ್ರೆ ನಮಗೂ ಖುಷಿನೇ. ನೆಗೆಟಿವ್ ಶೇಡಲ್ಲಿ ಕಾಣೋದಕ್ಕಿಂತ ಧ್ರುವಂತ್ ಪಾಸಿಟಿವ್ ಶೇಡಲ್ಲಿ ಕಾಣಿಸ್ಕೊಂಡ್ರೆ ನಮಗೂ ಖುಷಿಯಾಗುತ್ತೆ. ಎಲ್ಲರೂ ನಮಗೆ ಪಾಸಿಟಿವ್ ಆಗಿದ್ರೇ ಖುಷಿಯಾಗೋದು. ನಾನು ಇವತ್ತು ಹೇಳಿದ್ನಲ್ಲ, ಇವತ್ತಿನ ಸಂಚಿಕೆಯಲ್ಲಿ ನಾನು ಆಲ್ಮೋಸ್ಟ್ ಪಾಸಿಟಿವ್ ನೋಟನ್ನೇ ನಿಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಯಾಕೆಂತೇಳಿದ್ರೆ ಪ್ರತಿ ಸಲ ನಾವು ನೆಗೆಟಿವ್ ನೆಗೆಟಿವ್ ನೋಡ್ತೀವಿ, ಅಲ್ಲೊಂದಿಷ್ಟು ಪಾಸಿಟಿವ್ಗಳು ನಡೆಯುತ್ತೆ. ಸೊ ನಾವೆಲ್ಲೋ ಒಂದು ಕಡೆ ನೆಗೆಟಿವ್ ಆಗಿ ಕೊಡುವ ಪ್ರಾಮುಖ್ಯತೆ ಪಾಸಿಟಿವ್ಗೆ ಕೊಡಲ್ಲ ಅಂತ ಅನ್ಕೋತೀನಿ. ಇನ್ನು ಈ ಸಲದ ಕ್ಯಾಪ್ಟನ್ಸಿ ಟಾಸ್ಕಿಗೆ ಬನ್ನಿ. ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಅಭಿಗೆ ಪಕ್ಕಾ ಗೊತ್ತಿತ್ತು, ಎಲ್ಲಾದರೂ ಗಿಲ್ಲಿ ನಟ ತನ್ನ ವಿರುದ್ಧ ನಿಂತರೆ ಸೋಲು ಕಟ್ಟಿಟ್ಟ ಬುತ್ತಿ. ಯಾಕೆಂತ ಹೇಳಿದ್ರೆ ಗಿಲ್ಲಿ ನಟನ ಮಾತು ಹೆಂಗಿರುತ್ತೆ ಅಂತ ಹೇಳಿದ್ರೆ ಎದುರಿಗಿದ್ದವರು ಒಂದ ಟ್ರಿಗರ್ ಆಗ್ತಾರೆ, ಇಲ್ಲ ಅವರನ್ನವರೇ ಮರ್ತು ಹೋಗ್ತಾರೆ. ಕಾಮಿಡಿ ಮಾಡಿ ಕೂಡ ಮರೆಸ್ತಾರೆ, ಉರ್ಸಿ ಏನೋ ಅವರನ್ನ ಕೆಳಗಡೆ ಇಟ್ಟು ಇನ್ನೇನೋ ಅವರು ಸ್ಟ್ರಾಟಜಿ ಯೂಸ್ ಮಾಡ್ಕೋತಾರೆ. ಸೊ ಆ ಸ್ಟ್ರಾಟಜಿಯಿಂದ ತಪ್ಪಿಸಿಕೊಂಡು ಹೊರಗಡೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂತ ಹೇಳಿದ್ರೆ ಅದಕ್ಕೆ ಇವತ್ತು ಅಶ್ವಿನಿ ಮೇಡಮ್ ಅವರು ನೇರ ನೇರ ಉದಾಹರಣೆ. ಅವರಿಗೆ ಅಲ್ಲಿ ಈಸಿಯಾಗಿ ಕೌಂಟ್ ಮಾಡ್ಕೊಂಡು ಏನೋ ಒಂದು ಸ್ಟ್ರಾಟಜಿ ಮಾಡಿಕೊಂಡು ಗೆಲ್ಬೋದಿತ್ತು, ಗೆಲ್ಲದಷ್ಟು ವೀಕ್ ಏನಲ್ಲ. ಬಟ್ ಅವ್ರು ಹೆಂಗಾಯ್ತು ಅಂತ ಹೇಳಿದ್ರೆ ಗಿಲ್ಲಿ ನಟ ಮಾತಾಡ್ಲಿಕ್ಕೆ ಶುರು ಹೆಂಗ ಅವರು ಟ್ರಿಗರ್ ಮಾಡ್ತಾ ಹೋದ್ರು ಅಂತ ಹೇಳಿದ್ರೆ ಊಹೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ, ಆ ರೀತಿ ಟ್ರಿಗರ್ ಮಾಡ್ತಾರೆ. ಓಕೆ, ಅದವರ ಪಾಸಿಟಿವ್ ಎನರ್ಜಿ ಯಾರ್ದು ಗಿಲ್ಲಿದ್ದು. ಆ ಪಾಸಿಟಿವ್ ಎನರ್ಜಿಯಿಂದಾನೇ ಅವರು ಇವತ್ತು ಇಡೀ ಕರ್ನಾಟಕದ ಜನತೆಯ ಮನೆ ಮಾತಾಗಿರೋದು. ಹೊರಗಡೆ ಗಿಲ್ಲಿಗಿರೋ ಹವಾ ನೋಡಿದ್ರೆ ಒಂಥರ ಬೇರೆ ಲೆವೆಲಲ್ಲಿದೆ. ಯಾಕೆಂದ್ರೆ ಇವಾಗ ನಾವು ಇಷ್ಟೊಂದು ಸೀಸನನ್ನೆಲ್ಲ ಫಾಲೋ ಮಾಡ್ಕೊಂಡು ಬಂದಿದ್ದೀವಿ. ಸೊ ಇಷ್ಟು ಸೀಸನಲ್ಲಿ ಈ ಥರದೊಂದು TRP ಅಂದರೆ ಒಬ್ಬ ವ್ಯಕ್ತಿಗೆ 50 ದಿನ ಮೊದಲೇ ಬಿಗ್ ಬಾಸ್ ಆರಂಭದಿಂದ 50 ದಿನ ಆಗಿದ್ದಷ್ಟೇ. ಸೊ ಈ 50 ದಿನದ ಒಳಗಡೆ ಒನ್ ಮ್ಯಾನ್ ಶೋ ಅನ್ನೋ ರೀತಿಯಲ್ಲಿ ಯಾರು ಕೂಡ ಇರಲಿಲ್ಲ, ಅದು ಒನ್ ಅಂಡ್ ಓನ್ಲಿ ಗಿಲ್ಲಿ ನಟ ಮಾತ್ರ. ಒಳಗಡೆ ಇರುವ ಅಶ್ವಿನಿ ಗೌಡರವರಿಗೆ ಗೊತ್ತು, ಇವತ್ತೊಂದು ಲೈವಲ್ಲಿ ಅವರಿಬ್ಬರು ಜಾನ್ವಿ ಅಶ್ವಿನಿ ಗೌಡರೆಲ್ಲ ಮಾತಾಡ್ತಾ ಇದ್ರು. ನಾವು ಈ ಕಡೆಯಿಂದ ಆಲೋಚನೆ ಮಾಡಿದ್ರೆ ಗಿಲ್ಲಿ ಮೂರನೇ ಕಣ್ಣಿಂದ ಆಲೋಚನೆ ಮಾಡ್ತಾರೆ ಅಂತ. ಅಂದ್ರೆ ಇದು ಹೇಳ್ತಾ ಇರೋದು ಅಶ್ವಿನಿ ಗೌಡರವರು. ಅದೇ ರೀತಿ ಸ್ಪಂದನ, ಅಭಿ, ಸೂರಜ್ ಎಲ್ಲ ಮಾತಾಡ್ತಾ ಇರುವಾಗ ಗಿಲ್ಲಿಗೆ ಗಿಲ್ಲಿಯೇ ಸಾಟ್, ಒನ್ ಮ್ಯಾನ್ ಶೋ ಅನ್ನೋದನ್ನ ಸೂರಜ್ ಈ ಡೈಲಾಗ್ ಹೇಳಿರ್ತಾರೆ, ಸೂರಜ್ ಈ ಡೈಲಾಗ್ ಅನ್ನ ಹೇಳ್ತಾರೆ. ಅಂದ್ರೆ ಗಿಲ್ಲಿಯ ಹವಾ ಒಳಗಡೆನೂ ಹಂಗೆ ಇದೆ. ಕೆಲವೊಂದ್ಸಲ ನಮಗೆ ನೋಡ್ಬೋದು, ಇವನೇನಪ್ಪ ಈ ತರ ಮಾತಾಡ್ತಾನೆ, ಯಾವಾಗ ನೋಡಿದ್ರು ಕಾಲಲ್ಲಿ ಇರ್ತಾನೆ. ಬಿಗ್ ಬಾಸ್ ಮನೆ ಇವಾಗ ಒಂದು ಲೈವಲ್ಲಿ ನಾನು ಇವತ್ತು ಸಂಜೆ ನೋಡ್ತಾ ಇದ್ದೆ, ಒಂದು ಸೂರಜ್ ಇವರು ಗಿಲ್ಲಿ, ರಕ್ಷಿತಾ, ರಘುವಣ್ಣ ಇವರೆಲ್ಲ ಕೂತ್ಕೊಂಡು ಮಾತಾಡ್ತಾರೆ. ಬಟ್ ಇವರೆಲ್ಲ ಕೂತಿದ್ದಾರೆ, ಗಿಲ್ಲಿ ನಟ ಮಾತಾಡ್ತಾ ಇದ್ದಾರೆ, ನಗಿಸ್ತಾ ಇದ್ದಾರೆ, ರೇಗಿಸ್ತಾ ಇದ್ದಾರೆ. ಆ ಥರ ಇದ್ರೇನೆ ಬೋರ್ ಹೊಡಿಯಲ್ಲ, ಜಗಳಗಳು ಜಾಸ್ತಿ ಆಗಲ್ಲ. ನಗರ್ತಾ ನಗರ್ತಾ ಇದ್ದಾಗ ಸ್ವಲ್ಪ ವೈಮನಸ್ಸು ಸ್ವಲ್ಪ ಕಡಿಮೆ ಆಗುತ್ತೆ. ಇನ್ನು ಎದುರುಗಡೆ ಇದ್ದವರು ಟ್ರಿಗರ್ ಮಾಡಿದಾಗ ಆಬ್ವಿಯಸ್ಲಿ ಈ ಕಡೆಯಿಂದನೂ ಟ್ರಿಗರ್ ಆಗುತ್ತೆ. ಇನ್ನು ಅಶ್ವಿನಿ ಗೌಡರವರು, ಗಿಲ್ಲಿ ನಟರವರೆಲ್ಲ ಜಗಳ ಆಡೋದು ಕೆಲವೊಂದೆಲ್ಲ ನಡೆದಿದೆ, ಅದೆಲ್ಲ ಇರಲಿ. ಮನೆಯ ನಂತರ ಈ ಥರದ ಜಗಳಗಳು ಬಯಕೆ ಬೇಕಲ್ಲ, ಜಗಳಗಳಿಲ್ಲ ಅಂದರೆ ಬರೀ ನಾಟಕ ಆಗ್ತದೆ, ಅದು ಸಹಜ ಜೀವನ ಆಗಲ್ಲ. ಇನ್ನು ಖಂಡಿತ ಗಿಲ್ಲಿ ನಟ ಮತ್ತು ಕಾವ್ಯ ಅವರಿಬ್ಬರ ಮಾತುಗಳೇನಿದೆ, ಆ ಮಾತುಗಳು ಅಶ್ವಿನಿ ಮೇಡಮ್ ಅವರನ್ನು ಟ್ರಿಗರ್ ಮಾಡಿ ಅವರನ್ನ ಆ ಗೇಮಿನ ಮೇಲಿನ ಗಮನ ಏನಿದೆ ಆ ಗಮನವನ್ನ ಇಲ್ಲದಂತೆ ಮಾಡಿದಂತೂ ಪಕ್ಕ. ಅಲ್ಲಿ ಇಷ್ಟ ಆಗಿದ್ದು ಯಾರು ಗೊತ್ತಾ? ಪದೇ ಪದೇ ನಾನು ನೀವು ಅನ್ಕೋಬೇಡಿ ಇವನೇನಪ್ಪ ಪದೇ ಪದೇ ರಕ್ಷಿತಾ ರಕ್ಷಿತಾ ಹಂಗಲ್ಲ. ಕೆಲವೊಂದು ಗುಣಗಳನ್ನ ನೀವು ನೋಟ್ ಮಾಡಿ, ಮುಕ್ತ ಮನಸ್ಸಿನಿಂದ ನೋಟ್ ಮಾಡಬೇಕು. ಇವಾಗ ನಾವೇಗೆ ಎಲ್ಲರ ಪಾಸಿಟಿವ್ ಗುಣಗಳನ್ನು ಎತ್ತಿ ಎತ್ತಿ ಹೇಳ್ತೀವಿ, ಅದೇ ರೀತಿ ಪ್ರತಿಯೊಬ್ಬರ ಪಾಸಿಟಿವ್ ಆಕ್ಟಿವಿಟೀಸನ್ನು ನೀವು ಗಮನಿಸಲೇಬೇಕು. ಆ ಥರ ಗಮನಿಸಿದಾಗ ಮಾತ್ರ ರಕ್ಷಿತಾ ಶೆಟ್ಟಿಯ ಪಾಸಿಟಿವ್ ಗುಣಗಳು ನಿಮಗೆ ಕಾಣಲಿಕ್ಕೆ ಸಾಧ್ಯ. ಈಗ ಪಾಸಿಟಿವ್ ಗುಣಗಳು ನಾನು ಏನು ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಇಷ್ಟು ವಾರಗಳು ನಡೆದುಕೊಂಡು ಬಂದ ರೀತಿ ರಕ್ಷಿತಾ ಶೆಟ್ಟಿ ಈ ವಾರ ಇದ್ದಿರೋ ರೀತಿ. ಈಗ ಕಳೆದ ಸಲದಲ್ಲಿ ಈಗ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಅಶ್ವಿನಿ ಗೌಡರವರ ಟೀಮಿಗೆ ಆಡ್ತಾರೆ, ಅದರಲ್ಲಿ ಅವರಿಗೆ ಸರಿಯಾದ ಮನ್ನಣೆ ಸಿಗಲ್ಲ. ಗಿಲ್ಲಿ ನಟನ ಟೀಮ್ಗೂ ಹಾಕ್ತಾರೆ, ಅದರಲ್ಲೂ ಸಿಗಲ್ಲ. ಅಶ್ವಿನಿ ಗೌಡ ಮತ್ತು ರಘು ಸರ್ ಜಗಳ ಆಡ್ತಾರೆ. ಸೊ ಅಶ್ವಿನಿ ಗೌಡ ಮತ್ತು ರಘು ಸರ್ ಜಗಳ ಆಡುವಾಗ ಅದರ ನಂತರ ಕಾಂಪ್ರಮೈಸ್ ಆಗುವ ಒಂದು ಕತೆ ಬರುತ್ತೆ. ಎಲ್ಲರೂ ಮಾಡಬೇಡಿ, ಕೇಳಬೇಡಿ ಈ ಥರದ್ದು ಹೇಳುವಾಗ ನಮ್ಮ ರಕ್ಷಿತಾ ಶೆಟ್ಟಿ ಅವ್ರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಅವರ ವಯಸ್ಸಿಗೂ ಮೀರಿದ ಆಲೋಚನೆ ಅದು. ಸರ್, ಈ ಥರ ಈ ಥರ ಸಿಚುವೇಶನ್ ಬರುವಾಗ ಮೂಡ್ ಸ್ವಿಂಗ್ ಆಗಿರುತ್ತೆ, ನೀವು ಹೋಗಿ ಮಾತಾಡಿ, ಮಾತಾಡೋದ್ರಿಂದ ಏನು ತಪ್ಪಾಗಲ್ಲ, ಊಟ ಮಾಡಿ ಅಂತ. ಅಂದರೆ ಊಟದ ವಿಚಾರದಲ್ಲಿ ಒಬ್ಬ ವ್ಯಕ್ತಿ ಹಸ್ಕೊಂಡಿರ್ತಾನೆ ಇಲ್ಲ ಒಬ್ಬ ವ್ಯಕ್ತಿ ನೋವಿನಲ್ಲಿರ್ತಾನೆ ಅಂತ ಹೇಳಿದ್ರೆ ತುಂಬ ಬೇಗ ಕರಗೋಗ್ತಾರೆ ರಕ್ಷಿತಾ ಶೆಟ್ಟಿ. ಅದು ಮತ್ತೆ ಇವತ್ತು ಸಾಬೀತಾಯಿತು. ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ರಕ್ಷಿತಾ ಶೆಟ್ಟಿ ಮತ್ತೆ ಬಂದು ಅಶ್ವಿನಿ ಗೌಡರ ಪರವಾಗಿ ಆಟ ಆಡ್ತಾರೆ. ಅದೇ ಅಶ್ವಿನಿ ಗೌಡರವರು ತುಂಬ ಸಲ ರಕ್ಷಿತಾ ಶೆಟ್ಟಿಯನ್ನ ಹೀಗಲಿರ್ತಾರೆ, ಇನ್ನೇನೋ ಅಮಾವಾಸ್ಯೆ ಅದು ಇದಂತೆಲ್ಲ ಮಾತಾಡಿರ್ತಾರೆ, ರಕ್ಷಿತಾ ಶೆಟ್ಟಿಯ ಎದುರಲ್ಲೇ ಮಾತಾಡಿರ್ತಾರೆ. ಬಟ್ ನಾನು ಹೇಳಿದ್ನಲ್ಲ, ಬಿಗ್ ಬಾಸ್ ಮನೆಯಲ್ಲಿ ಯಾರು ಕೂಡ ಶತ್ರುಗಳಾಗಿರ್ಲಿಕ್ಕೆ ಸಾಧ್ಯ ಇಲ್ಲ, ಯಾರು ಕೂಡ ತುಂಬ ಹೊತ್ತು ದೀರ್ಘಕಾಲದ ಮಿತ್ರಗಳಾಗಿರ್ಲಿಕ್ಕೂ ಸಾಧ್ಯ ಇಲ್ಲ. ಸೊ ಅಲ್ಲಿ ಎಲ್ಲರೂ ಸರಿಯಾಗಲೇಬೇಕು. ಈಗ ಅಶ್ವಿನಿ ಮೇಡಮ್ ಮತ್ತು ರಕ್ಷಿತಾ ಶೆಟ್ಟಿ ಈ ವಾರದ ಅವರಿಬ್ಬರ ಬಾಂಧವ್ಯ ನೋಡುವಾಗ ನಮ್ಗೊಂಥರ ಖುಷಿಯಾಗುತ್ತೆ, ಪರವಾಗಿಲ್ಲ, ಇದೇ ಥರ ಇರಲಿ, ಚೆನ್ನಾಗಿರ್ಬೇಕು. ಯಾರಾದ್ರೂ ಯಾವಾಗ ನೋಡಿದ್ರು ಕಿತ್ತಾಡ್ತಾ ಕಿತ್ತಾಡ್ತಾ ಇರಬಾರ್ದು. ಪಾಪ ಅವರಲ್ಲಿ ಕಿತ್ತಾಡ್ತಾ ಇದ್ರೆ ಲಾಭ ಆಗೋದು ಯಾರಿಗೆ ಹೇಳಿ? ಚಾನಲ್ಗೆ ಮಾತ್ರ TRP ತಂದು ಕೊಡುತ್ತಲ್ಲ, ಉಳಿದ್ರೆ ಬೇರೆ ಯಾರಿಗೂ ಲಾಭ ಇಲ್ಲ. ಯಾಕೆಂತೇಳಿದ್ರೆ ಕಮೆಂಟ್ ಸೆಕ್ಷನಲ್ಲಿ ರಕ್ಷಿತಾ ಶೆಟ್ಟಿ ಪರವಾಗಿರೋರು ಅಶ್ವಿನಿ ಗೌಡರಿಗೆ ಬೈತಾರೆ, ಅಶ್ವಿನಿ ಗೌಡರ ಪರವಾಗಿರುವವರು ರಕ್ಷಿತಾ ಶೆಟ್ಟಿಗೆ ಬೈತಾರೆ. ಸೊ ಎಲ್ಲ ಕಡೆ ಮೂಡ ಹಾಳಾಗುತ್ತೆ ಹೊರತು ಇನ್ನೇನು ಜೋಡಣೆ ಆಗಲ್ಲ. ಬಟ್ ಇವತ್ತಿನ ಈ ಸಂಚಿಕೆಯಲ್ಲಿ ನನ್ನದೊಂದು ಪ್ರಯತ್ನ ಏನಂತ ಹೇಳಿದ್ರೆ, ಎಲ್ಲಿ ಪಾಸಿಟಿವ್ ಇದೆ ಆ ಪಾಸಿಟಿವ್ ಎತ್ತಿತ್ತಿ ನಿಮ್ಮ ಮುಂದೆ ತೋರಿಸ್ತೀನಿ. ಸೊ ಈ ವಿಚಾರದಲ್ಲಿ ರಕ್ಷಿತಾ ಶೆಟ್ಟಿಯ ಗುಣ ನಂಗೆ ಮತ್ತೆ ಇಷ್ಟ ಆಯಿತು. ಅದಾದ ನಂತರ ಅಭಿಷೇಕ್ ಅವರು ಗೆಲ್ತಾರೆ. ಅಭಿಷೇಕ್ ಅವರು ಗೆದ್ದು ಆಟ ಮುಗಿಯುತ್ತೆ, ಏನು ಕ್ಯಾಪ್ಟನ್ಸಿ ಟಾಸ್ಕ್ ಮುಗಿಯುತ್ತೆ. ಸೊ ಅಲ್ಲೆಲ್ಲೋ ಒಂದು ಕಡೆ ಅಶ್ವಿನಿ ಗೌಡರವರು ಇಲ್ಲ ನನಗೆ ಗೊತ್ತಾಯಿತು, ಸೊ ಗೊತ್ತಾದ್ರೂ ನಾನು ಇವ್ರು ಏನು ಮಾತಾಡ್ತಾರೆ, ಇವ್ರ ಮನಸ್ಸಲ್ಲಿ ಏನಿದೆ ಅನ್ನೋದನ್ನ ಕೇಳಲಿಕ್ಕೆ ಪ್ರಯತ್ನ ಪಟ್ಟೆ, ಹೊರಗಡೆ ಜನರಿಗೆ ಗೊತ್ತಾಗ್ಲಿ ಅನ್ನೋ ಥರ ಅವ್ರು ಮಾತಾಡಿದ್ರು. ನನಗೆಲ್ಲೋ ಒಂದು ಕಡೆ ಅಂದರೆ ಅಶ್ವಿನಿ ಗೌಡರವರ ವ್ಯಕ್ತಿತ್ವ ಹೇಗೆ ಅಂತ ಹೇಳಿದ್ರೆ ಸೋಲನ್ನು ಒಪ್ಪಿಕೊಳ್ಳಿಕ್ಕೆ ರೆಡಿ ಇರಲ್ಲ. ಈಗ ಕೆಲವೊಬ್ರು ಇರ್ತಾರೆ, ನಾನು ಸೋತಿದ್ದೀನು ಅಂತ ಗೊತ್ತಾದ್ರೂ ನನಗೆ ಅದು ಒಪ್ಕೊಳ್ಳಿಕ್ಕೆ ಎಲ್ಲೋ ಸ್ವಲ್ಪ ಕಷ್ಟ ಆಗುತ್ತೆ. ಒಂದು ಗಾದೆ ಮಾತಿದೆಯಲ್ಲ, ಜಡ್ಡಿ ಅಲ್ಲಕ್ಕೆ ಬಿದ್ದರೂ ಮೀಸೆಗೆ ಮಣ್ಣಾಗಬಾರ್ದು ಅಂತ. ಸೊ ಮೇ ಬಿ ಆ ಥರ ಒಂದು ಅವರು ಲೆವೆಲ್ ಮೇಂಟೈನ್ ಮಾಡ್ತಾರೆ ಅಂತ ನಾನು ಅನ್ಕೋತೀನಿ. ಯಾಕೆಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ಕ್ಯಾಪ್ಟನ್ಸಿ ಟಾಸ್ಕ್ ಎಷ್ಟು ಮುಖ್ಯ ಅನ್ನೋದು ಅಶ್ವಿನಿ ಗೌಡರವರಿಗೂ ಗೊತ್ತು. ಅವರಿಗೂ ಅವ್ರು ಹೇಳಿದ್ರು ನನ್ಗೆ ಗೊತ್ತು ಹೆಂಗೆ ಕ್ಯಾಪ್ಟನ್ ಆಗಬೇಕು, ಹೆಂಗೆ ಕಿಚನ್ ಚಪ್ಪಾಳೆ ತಗೋಬೇಕು ಅಂತ. ಸೊ ಅಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನೋದು ಅಷ್ಟೆಲ್ಲ ಇಂಪಾರ್ಟೆಂಟ್ ಇರುವಾಗ ಸೊ ಯಾವುದೊಂದು ಸಿಲ್ಲಿ ರೀಸನ್ಗೋಸ್ಕರ ಅವರು ಕ್ಯಾಪ್ಟನ್ಸಿ ಟಾಸ್ಕನ್ನು ಬಿಟ್ಟು ಕೊಡ್ತಾರೆ ಅಂತ ನಾನು ಅನ್ಕೊಳ್ಳಲ್ಲ. ಸೊ ಅವರೆಲ್ಲ ಆ ಸೋಲನ್ನ ಸೋಲು ಅಂತ ಮನೆ ಮಂದಿಯ ಮುಂದೆ ಒಪ್ಕೊಳ್ಳಿಕ್ಕೆ ರೆಡಿ ಇಲ್ಲದಾಗ ಈ ಥರದೊಂದು ಕಾರಣವನ್ನು ಕೊಟ್ಟು ಆ ಮ್ಯಾಟ್ರನ್ನ ಅಲ್ಲಿಗೆ ಲೆವೆಲ್ ಮಾಡಲಿಕ್ಕೆ ಟ್ರೈ ಮಾಡಿದ್ದಾರೆ. ಸೊ ಅದು ಬಿಟ್ಟರೆ ಅವರಿಗೆ ಗೊತ್ತಾಗಿ ಅವ್ರು ಆ ಥರ ಮಾಡಿದ್ದಲ್ಲ. ಅವರಿಗೆ ಗೊತ್ತಾಗಿದ್ದು ಯಾವಾಗ ಅಂತ ಹೇಳಿದ್ರೆ, ಗಿಲ್ಲಿ ನಟ ಹೇಳ್ತಾರೆ, ಮೇಡಮ್ ಅವರೇ 25 ನಿಮಿಷ ಮುಗೀತು, ನೀವು ಎಲ್ಲಿ ಮದ್ದೂರಲ್ಲಿ ಇಳಿಬೇಕಿತ್ತು, ನೀವು ಮೈಸೂರಿಗೆ ಬಂದು ತಲುಪಿದ್ದೀರಾ ಅಂತ. ಅವಾಗ ಅಶ್ವಿನಿ ಗೌಡರಿಗೆ ನಿಜವಾಗ್ಲೂ ಫ್ಲ್ಯಾಶ್ ಆಗಿದ್ದು. ಸೊ ಆಗ ಗಿಲ್ಲಿ ನಟನ ಮಾತು ಮುಗಿದ ತಕ್ಷಣ ಹೋಗಿ ಅವರು ಬೆಲ್ಲೊಡಿತಾರೆ, ಗೊತ್ತಾಯ್ತಾ? ಅವ್ರು ಇನ್ನೂ ಕೇಳಬೇಕಾಗಿದ್ರೆ ಕಾವ್ಯನೂ ಮಾತಾಡ್ಲಿಕ್ಕೆ ರೆಡಿ ಇದ್ರು. ಅಲ್ಲಿ ಅವರಿಗೆ ಫ್ಲಾಶ್ ಆಯ್ತು, ಓಕೆ ಟೈಮ್ ಆಗಿರ್ಬೋದು ಅನ್ನೋದು ಕನ್ಫ್ಯೂಷನ್ ಬಂತು. ಗಿಲ್ಲಿ ನಟ ಹೇಳ್ದಾಗ ಅವಾಗ ಹೋಗಿ ಬೆಲ್ಲೊಡಿತಾರೆ. ಆನಂತರ ಅವ್ರು ಹೇಳಿರೋದು ಅದಲ್ಲಿ ಅವರನ್ನು ಅವರು ಏನು ಹೇಳೋದು, ನಾನು ಸ್ಟ್ರಾಂಗು ಬೇಕು ಅಂತಲೇ ಸೋತಿದ್ದು ಅನ್ನೋದನ್ನ ಜನರಿಗೆ ವೀಕ್ಷಕರಿಗೆ ಪೋಟ್ರೆ ಮಾಡೋ ಥರ ಅವ್ರು ಮಾಡಿದ್ದು ಅಂತ ನನಗೆ ಅನಿಸಿದ್ದು. ಇದ್ರ ಬಗ್ಗೆ ನಿಮ್ಗೆ ಅನಿಸಿದೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ ನಂತರ ಎಲ್ಲರೂ ಹೋದ್ರು. ಇವರೊಂಚೂರು ಸ್ವಲ್ಪ ಎಮೋಷನಲ್ ಆದ್ರು ಅನ್ಸುತ್ತೆ ಅಶ್ವಿನಿ ಗೌಡರವರು. ಅಯ್ಯೋ, ಯಾರಾದರೂ ಅಷ್ಟೇ, ಇವಾಗ ಯಾರ ವಿಲನ್ ರೋಲ್ ಬೇಕಾದರೂ ಮಾಡ್ಕೊಳ್ಳಿ, ವಿಲನ್ ಅನ್ನೋದು ಇಲ್ಲ, ಒಬ್ಬರನ್ನ ವಿಲನ್ ಆಗಿಸೋದು ಆ ಸಂದರ್ಭ ಹೊರತು ಬೇರೆ ಯಾವುದು ಅಲ್ಲ. ಒಂದಿಷ್ಟು ವಿಚಾರಗಳು ಅವ್ರಿಗಾಗಲ್ಲ ಅನ್ನುವಾಗ ಅವರು ವಾಯ್ಸ್ ರೈಸ್ ಮಾಡ್ತಾರೆ, ಅವರೆಲ್ಲೂ ತಲೆ ತಗ್ಸಲ್ಲ ಅನ್ನುವಾಗ ಎದುರುಗಡೆ ಇದ್ದವರು ವಾಯ್ಸ್ ರೈಸ್ ಮಾಡ್ತಾರೆ. ಸೊ ಮೊನ್ನೆಯಿಂದ ಗಿಲ್ಲಿ ಆಯಿತು, ಆನಂತರ ರಘು ಸರ್ ಆಯಿತು, ಆನಂತರ ಅವರಿಗೆ ಜಾಸ್ತಿ ಹಿಟ್ಟು ಹೊಡ್ತಿರೋದು ಧ್ರುವಂತಿತ್ತು. ಯಾಕೆಂತ ಹೇಳಿದ್ರೆ ಗಿಲ್ಲಿ ರಘು ಸರ್ ಎಲ್ಲ ಓಕೆ ಜಗಳ ಆಗಿದೆ ಇದಕ್ಕಿಂತ ಮೊದಲು. ಧ್ರುವಂತ್ ಜೊತೆ ಅವರಿಗೆ ಏನು ವೈಮನಸ್ಸು ಆಗಿರಲಿಲ್ಲ. ಅವರಿಬ್ಬರು ಈ ವಾರ ಆರಂಭದಲ್ಲಿ ನಾವು ಮೂರು ಜನ ಸ್ಟ್ರಾಂಗ್ ಕಂಟೆಸ್ಟೆಂಟು, ನಮ್ಮ ನಮ್ಮಲ್ಲಿ ಬಿಟ್ಕೊಡ್ಬಾರ್ದು ಅನ್ನೋ ಶಪಥವನ್ನು ಮಾಡಿದ್ರು. ಸೊ ಅದೆಲ್ಲ ಅವ್ರಿಗೆ ಹೇಗಾಯ್ತು ಅಂತ ಹೇಳಿದ್ರೆ, ಓಕೆ ನಮ್ಮ ಟೀಮಿಂದ ಒಬ್ರು ಸ್ಟ್ರಾಂಗ್ ಆಗಿರೋ ಪರ್ಸನ್ ಆ ಕಡೆಗೆ ಹೋದ್ರು, ಲಾಸ್ಟ್ ಟಾಸ್ಕಲ್ಲಿ ಅವ್ರು ನಮ್ಮಿಂದ ದೂರ ಆದ್ರು ಅನ್ನೋದು ಅವರಿಗೆ ಸ್ವಲ್ಪ ತಲೆಗೆ ಜಾಸ್ತಿ ಹೋಯ್ತು ಅನ್ಸುತ್ತೆ. ಸೊ ಇದೆಲ್ಲ ಇರುವಾಗ ಎಲ್ಲ ಚೂರು ಎಮೋಷನಲ್ ಆದ್ರು ಅಂತ ಅನ್ಸುತ್ತೆ. ಒಂದ್ಸಲ ನನಗೂ ಆಯ್ತು, ರಕ್ಷಿತಾ ಶೆಟ್ಟಿ ಬಂದು ಗಿಲ್ಲಿ ನಟನ ಹತ್ರ ಹೇಳ್ತಾರೆ, ಏ ನೀವು ಸಾರಿ ಕೇಳಿದ್ರೆ ಮಾರ್ರೆ, ನೀವು ಯಾಕೆ ಈಗ ಹೊಡಿತೀನಿ ಬಡಿತೀನಿ ಆ ಥರ ಎಲ್ಲ ಮಾತಾಡಬಾರ್ದು. ಸೊ ಗಿಲ್ಲಿ ಹೇಳ್ತಾರೆ ಅದು ನನ್ನ ಸ್ಟ್ರಾಟಜಿ ಅಂತ. ಓಕೆ, ಅದು ಗೇಮು, ಗೇಮ್ ಅಂಡ್ ಗೇಮ್ ಥರನೇ ನೋಡ್ಬೋದು. ಆ ನಂತರ ರಕ್ಷಿತಾ ಶೆಟ್ಟಿ ಹೇಳ್ತಾರೆ, ಪರವಾಗಿಲ್ಲ ಒಂದು ಏನು ಇವಾಗ ಒಂದು ಹೋಗಿ ಸಾರಿ ಕೇಳಿ, ಸಾರಿ ಕೇಳಿದ್ರೆ ಅಂತ ತಪ್ಪಾಗಲ್ಲ. ಸೂರಜ್ ಕೇಳ್ತಾರೆ, ಏನು ನಿಮ್ಮ ಹತ್ರ ಬಂದು ಅವ್ರು ಹೇಳಿದ್ರಾ ಅಂತ. ಇಲ್ಲ, ಬಟ್ ಹ್ಯುಮ್ಯಾನಿಟಿ, ಮಾನವೀಯತೆ, ನಿನ್ನೆಯ ಸಂಚಿಕೆಯಲ್ಲೂ ಹೇಳಿದ್ದೀನಿ, ಮಾನವೀಯತೆ ಅನ್ನೋದಿದೆಯಲ್ಲ ಅದು ಎಲ್ಲರಲ್ಲೂ ಇರಲ್ಲ. ಸೊ ರಕ್ಷಿತಾ ಶೆಟ್ಟಿ ಅನ್ನೋ ಆ ಪರ್ಸನಾಲಿಟಿಯಲ್ಲಿ ಮಾನವೀಯತೆ ಗುಣ ಅನ್ನೋದು ತುಂಬಾನೇ ಇದೆ. ಅದು ಅವರಿಗೆ ಎಷ್ಟೇ ಕೇಡು ಬಯಸಿದ್ರು ಸರಿ, ಅವರನ್ನು ಏನೇನೋ ಕರೆದಿದ್ರು ಸರಿ, ಅದನ್ನೆಲ್ಲ ಅವ್ರ ಲೆಕ್ಕಕ್ಕೆ ಇಟ್ಕೊಳ್ಳೋದೇ ಇಲ್ಲ. ಅದು ಇವತ್ತಿನ ಸಂಚಿಕೆಯಲ್ಲೂ ಪ್ರೂವ್ ಆಯಿತು, ನಿನ್ನೆಯ ಸಂಚಿಕೆಯಲ್ಲೂ ಪ್ರೂವ್ ಆಗಿದೆ. ಸೊ ನಾನು ನಿನ್ನೆಯ ಎಪಿಸೋಡಲ್ಲೂ ಕೂಡ ನಾನು ಇದನ್ನು ಮಾತಾಡಿದ್ದೀನಿ, ಇವತ್ತಿನ ಎಪಿಸೋಡಲ್ಲೂ ಅದು ಬಂತು, ಅದಕ್ಕೋಸ್ಕರ ನಾನು ಮತ್ತೆ ಆ ಮಾತನ್ನು ತೆಗಿತಾ ಇದ್ದೀನಿ. ಸೊ ಗಿಲ್ಲಿ ನಟ ಹತ್ರ ಹೋಗಿ ಅವ್ರು ಹೇಳ್ತಾರೆ, ನೀವು ಒಂದು ಸಾರಿ ಕೇಳಿ ಮಾರ್ರೆ ಅಂತ. ಸೊ ಗಿಲ್ಲಿ ನಟ ಎಲ್ಲೋ ಒಂದು ಕಡೆ ಇಲ್ಲ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ. ಅದೊಂಚೂರು ರಕ್ಷಿತಾ ಶೆಟ್ಟಿಗೆ ಬೇಜಾರಾಗಿದೆ. ಸೊ ಆ ವಿಚಾರವನ್ನು ಇಟ್ಕೊಂಡೆ ಅವರು ರಕ್ಷಿತಾ ಶೆಟ್ಟಿ ಗಿಲ್ಲಿ ಅವರಿಗೆ ಕಳಪೆಯನ್ನು ಕೊಟ್ಟಿದ್ದಾರೆ. ಅಂದರೆ ನನಗೆ ಇವತ್ತು ಈ ವಾರದ ವ್ಯಕ್ತಿತ್ವ ಇಷ್ಟ ಆಗಿಲ್ಲ ಅನ್ನೋದು. ಓಕೆ, ಅಂದರೆ ಅವರೆಲ್ಲವನ್ನು ನೀಟಾಗಿ ಅಬ್ಸರ್ವ್ ಮಾಡ್ತಾರೆ. ಆ ನಂತರ ಜಾಹ್ನವಿ ಬಂದು ಹೋಗಿ ಈ ಥರ ಈ ಥರ ಅವ್ರು ಅಳ್ತಾ ಇದ್ರು ಅಂತ ಹೇಳುವಾಗ ಎಲ್ಲೋ ಗಿಲ್ಲಿ ನಟನ ಒಂಚೂರು ಡೌನ್ ಆದರು. ಯಾಕೆಂದರೆ ಗಿಲ್ಲಿ ನಟನು ಕೂಡ ಯಾರು ಕೆಟ್ಟವರಲ್ಲ ರೀ. ಈಗ ಗಿಲ್ಲಿ ನಟನಿಗೆ ಸಂಬಂಧಿಸಿದಂತೆ ಅವರು ಮಾತಲ್ಲಿ ಎಷ್ಟು ಬೇಕಾದರೂ ಟ್ರಿಗರ್ ಮಾಡಲಿ, ಅವರು ಮನುಷ್ಯ ತುಂಬ ಒಳ್ಳೆಯವರು ಗಿಲ್ಲಿ ನಟ. ಯಾಕೆಂತ ಹೇಳಿದ್ರೆ ಅವ್ರು ಯಾವತ್ತೂ ಕೂಡ ಯಾರನ್ನು ಕೂಡ ಸೋತಾಗ ಕೆಳಗಡೆ ಹಾಕಿ ತುಳಿಲಿಲ್ಲ. ಆವಾಗ ಒಬ್ಬ ವ್ಯಕ್ತಿ ಸೋಲ್ತಾನೆ, ಆಗ ಅವರ ಜೊತೆ ಯಾರು ನಿಲ್ತಾರೆ ಅವರು ಮನಸ್ಸಿಂದ ತುಂಬ ಖಂಡಿತವಾಗಿ ಒಳ್ಳೆಯವರು. ಇನ್ನು ಬಿಗ್ ಬಾಸ್ ಮನೆ ಅಂತ ಹೇಳುವಾಗ ಅಲ್ಲಿ ಕೆಟ್ಟವರು ಒಳ್ಳೆಯವರು ಅಂತ ನಮಗೆ ಜಡ್ಜ್ ಮಾಡೋಕ್ಕಾಗಲ್ಲ. ಅಲ್ಲಿರುವವರು ಎಲ್ಲರೂ ಒಳ್ಳೆಯವರೇ, ಪರಿಸ್ಥಿತಿಗೆ ತಕ್ಕಾಗೆ ಅಲ್ಲಿ ಬದಲಾಗ್ತಾ ಹೋಗ್ತಾರೆ. ಕೆಲವೊಬ್ರು ನಮಗೆ ವಿಲನ್ಗಳಾಗಿ ಕಾಣ್ಬೋದು, ಕೆಲವೊಬ್ರು ಹೀರೋಗಳಾಗಿ ಕಾಣ್ಬೋದು, ಅದು ಬೇರೆ ವಿಚಾರ. ಬಟ್ ಗಿಲ್ಲಿ ನಟ ಅಲ್ಲಿ ಸಾರಿ ಕೇಳಿಲ್ಲ ಅಂತ ಹೇಳುವಾಗ ಓಕೆ, ಒಬ್ಬ ವೀಕ್ಷಕರಿಗೆ ಅನಿಸ್ಬೋದು, ಓಕೆ ಗಿಲ್ಲಿ ನಟ ಸಾರಿ ಕೇಳಿದ್ರೆ ದೊಡ್ಡವರಾಗ್ತಿದ್ರು ಅಂತ. ಆಮೇಲೆ ಅವ್ರು ಏನು ಅನ್ಕೊಂಡಿದ್ರು ಅಂತ ಹೇಳಿದ್ರೆ, ಓಕೆ ಅಶ್ವಿನಿ ಗೌಡರು ಅದನ್ನು ಅಷ್ಟು ಪರ್ಸನಲ್ ಆಗಿ ತಗೊಳ್ಳಲ್ಲ ಅಂತ ಅವ್ರು ಅನ್ಕೊಂಡಿದ್ರು. ಯಾವಾಗ ಜಾಹ್ನವಿ ಬಂದು ಹೇಳ್ತಾರೆ ಇವರು ಅಳ್ತಾ ಇದ್ರು ಅಂತ, ಎಲ್ಲೋ ಒಂದ್ ಕಡೆ ಗಿಲ್ಲಿಗೂ ಸ್ವಲ್ಪ ಬೇಜಾರಾಯ್ತು, ಕಾವ್ಯಗೂ ಬೇಜಾರಾಯ್ತು. ಟಾಸ್ಕನ್ನೆಲ್ಲ ಬದಿಗೊತ್ತಿ ಅವ್ರದ್ದೇನು ವೈಮನಸ್ಸಿದೆ ಅದನ್ನೆಲ್ಲ ಬದಿಗೊತ್ತಿ ಅವ್ರು ಹೋಗಿ ಅಶ್ವಿನಿ ಗೌಡರ ಹತ್ರ ಮಾತಾಡಿದ್ದಾರೆ. ನಂಗಂತೂ ತುಂಬ ಖುಷಿ ಆಯಿತು. ಯಾಕೆಂತ ಹೇಳಿದ್ರೆ ಕೆಲವೊಬ್ಬರಿಗೆ ಆಗ್ಬೋದು, ಏನು ಅವರ ಕಾಲಡಿಗೆ ಹೋಗಿ ಮಾತಾಡಬೇಕಾ, ಇಲ್ಲ ಅವ್ರ ಕಾಲಡಿಗೆ ಹೋಗಿ ಸಾರಿ ಕೇಳುವ ಅವಶ್ಯಕತೆ ಇತ್ತ ಅಂತಲ್ಲ.
ಅದೆಲ್ಲ ಇವಾಗ ನಾನೊಂದು ಹೇಳೋದು, ಒಂದು ಮನೆ ಅಂದಮೇಲೆ ಆ ಮನೆ ಮಂದಿ ಇವಾಗ ಅವ್ರೇನಿದ್ದಾರೆ ಕಂಟೆಸ್ಟೆಂಟ್ಗಳು, ಅವರೆಲ್ಲ ಒಂದು ವಿಚಾರದಲ್ಲಿ ಸ್ಪರ್ಧಿಗಳೇ, ಆದರೆ ಅವರಿಗೆ ಅವರೇ ಆಗೋದಲ್ಲಿ ಅಲ್ವಾ? ಈಗ ನಮ್ಮ ಮನೆಯಲ್ಲಿ ನಾವು ನಾಲ್ಕೈದು ಜನ ಇದ್ದೀವಿ ಅಂತ ಹೇಳಿದ್ರೆ ಏನೋ ಜಗಳಗಳು ಬರುತ್ತೆ, ವೈಮನಸ್ಸುಗಳು ಬರುತ್ತೆ, ಅದನ್ನು ಶಾರ್ಟ್ ಔಟ್ ಮಾಡ್ಕೊಂಡು ಮುಂದಕ್ಕೆ ಹೋಗಬೇಕು. ಆ ಥರ ಹೋದಾಗಲೇ ಜೀವನನೂ ಚಂದ. ಸೊ ಬಿಗ್ ಬಾಸ್ ಅಲ್ಲೂ ಕೂಡ ಅಷ್ಟೇ, ಇವಾಗ ಕೆಲವೊಂದು ಮೆಸೇಜ್ಗಳು ಬಿಗ್ ಬಾಸ್ ಅಲ್ಲಿ ಸಮಾಜಕ್ಕೆ ಸಿಗುತ್ತೆ. ಇದನ್ನು ನಾವೊಂದು ಪಾಸಿಟಿವ್ ಮೆಸೇಜ್ ತಗೋಬಹುದು. ಯಾಕೆಂತಂದ್ರೆ ಅಲ್ಲಿ ಅಶ್ವಿನಿ ಗೌಡರವರಿಗೆ ವಯಸ್ಸಲ್ಲಿ ಹಿರಿಯರಿದ್ದಾರೆ, ಕೆಲವೊಂದಿಷ್ಟು ಕಾರಣಗಳಿದೆ ಇಲ್ಲ ಅಂತ. ಮನೆಯಲ್ಲಿ ಯಾವಾಗ ತಪ್ಪು ನಡೆದಿದೆ ಅವಾಗ ನಾವು ಅದನ್ನು ತಪ್ಪು ಅಂತ ಹೇಳಿದೀವಿ. ಇವಾಗ ನಮಗೆ ಅನಿಸುತ್ತಲ್ಲ, ಓಕೆ ಫೈನ್, ಎಲ್ಲೋ ಒಂದು ಕಡೆ ಟಾಸ್ಕ್ ವಿಚಾರದಲ್ಲಿ ಗಿಲ್ಲಿ ಅವರನ್ನು ಟ್ರಿಗರ್ ಮಾಡೋಕ್ಕೆ ತುಂಬಾನೇ ಮಾತಾಡಿದ್ದಾರೆ. ಅದೆಲ್ಲ ಟಾಸ್ಕೆ, ಯಾಕೆಂತಂದ್ರೆ ಅದು ವೈಯಕ್ತಿಕವಾಗಿ ಇರ್ತಿದ್ರೆ ಬಿಗ್ ಬಾಸ್ ಹೇಳ್ತಾ ಇದ್ರು ಆ ಥರ ಮಾತಾಡಂಗಿಲ್ಲ ಅಂತ, ಅದು ಅವರ ಸ್ಟ್ರಾಟಜಿ. ಅದನ್ನು ಮುಗ್ದ ನಂತರ ಓಕೆ ಸಾರಿ ನಾನು ಈ ಥರ ಮಾತಾಡಿದ್ದೀನಿ, ಅದು ಟಾಸ್ಕ್ ಮಾತ್ರ. ಸೊ ಆ ಥರ ಹೇಳೋದಂತ ಅಂದ್ರೆ ಸೌಜನ್ಯ ಅಂತ ಹೇಳ್ತೀವಿ. ಯಾರಿಗಿರ್ತದೆ ಇಲ್ವೋ ಗೊತ್ತಿಲ್ಲ, ನಮ್ಮ ಪರ್ಸನಾಲಿಟಿಯನ್ನು ನಾವು ತೋರಿಸ್ಕೊಡೋದು ಜನತೆಗೆ. ಯಾಕೆಂತ ಹೇಳಿದ್ರೆ ನಮ್ಮನ್ನು ಇಷ್ಟಪಡೋ ಜನರಿಗೆ ನಾವೇನು ಸಂದೇಶ ಕೊಡ್ತೀವಿ ಅದು ಮುಖ್ಯ ಆಗುತ್ತೆ. ಸೊ ಆ ವಿಚಾರದಲ್ಲಿ ಗಿಲ್ಲಿ ಮತ್ತು ಕಾವ್ಯ ಮಾಡಿರೋದು ನಂಗೆ ಖುಷಿ ಆಯಿತು. ಇನ್ನು ರಘು ಸರ್ ಸಾರಿ ಕೇಳಿಲ್ವಾ, ಅದು ಬೇರೆ ವಿಚಾರ, ಅದು ಟಾಸ್ಕ್ ಇರಲಿಲ್ಲ, ಅದು ಪರ್ಸನಲ್ ಮ್ಯಾಟ್ರ್ ಇತ್ತು. ಅದರಲ್ಲಿ ಇಬ್ಬರದ್ದು ತಪ್ಪಿದೆ. ಯಾಕೆಂತ ಹೇಳಿದ್ರೆ ರಘು ಸರ್ ಒಮ್ಮೆ ಹೋಗಿ ಅಂತ ಹೇಳಿ ಒಳಗಡೆ ಬಂದು ಕೂತಿದ್ದ ನಂತರ ಅಶ್ವಿನಿ ಗೌಡರವರು ಯಾವ ರೀತಿಯೆಲ್ಲ ಪದ ಪ್ರಯೋಗ ಮಾಡಿದ್ದಾರೆ ಅನ್ನೋದನ್ನು ನಾವು ನೋಡಿದ್ದೀವಿ. ಸೊ ಅದಕ್ಕೋಸ್ಕರನೇ ಆ ಮ್ಯಾಟ್ರನ್ನ ನಾನು ಟಚ್ ಮಾಡಿಲ್ಲ. ಯಾಕೆಂತ ಹೇಳಿದ್ರೆ ಅದನ್ನು ನಾಳೆ ಕಿಚ್ಚ ಸುದೀಪ್ ಅವರು ಬಂದು ಯಾವುದು ಸರಿ ಯಾವುದು ತಪ್ಪು, ಏನು ನಡಿಬೇಕು ಏನು ನಡಿಬಾರ್ದು ಅನ್ನೋದನ್ನು ಅವರು ಹೇಳಿದ ನಂತರನೇ ಅದರ ಆಚೆಗೆ ನಾವು ಮಾತಾಡ್ಬೋದು ಅಂತ ನಾನು ಸುಮ್ಮನಾಗಿದ್ದು. ಇನ್ನು ನಾನು ನಿನ್ನೆ ಸಂಚಿಕೆಯಲ್ಲೂ ಹೇಳಿದ್ದೀನಿ, ರಕ್ಷಿತಾ ಶೆಟ್ಟಿಗೆ ಈ ಸಲ ಅಟ್ಲೀಸ್ಟ್ ಉತ್ತಮ ಆದರೂ ಸಿಗಬೇಕಿತ್ತು ಅಂತ. ಯಾಕೆಂತ ಹೇಳಿದ್ರೆ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಅರ್ಹರಾಗಿದ್ದರು ಅಭಿಗಿಂತನೂ, ಆದರೆ ಅವರಿಗೆ ಆ ಪರಿಗಣನೆ ಸಿಕ್ಕಿಲ್ಲ. ಅಟ್ಲೀಸ್ಟ್ ಮನೆಯವರ ದೃಷ್ಟಿಯಲ್ಲಿ ರಕ್ಷಿತಾ ಶೆಟ್ಟಿ ಉತ್ತಮವನ್ನಾದರೂ ಪಡ್ಕೋಬೋದಿತ್ತು ಅಂತ ನನ್ನ ಅನಿಸಿಕೆ. ಈಗ ಸೂರಜ್ಗೆ ಕೊಟ್ಟಿದ್ದಾರೆ, ಸೂರಜ್ಗೆ ಕೊಟ್ಟಿದ್ದು ತಪ್ಪು ಸರಿ ಅದಲ್ಲ ನನ್ನ ಪರ್ಸ್ಪೆಕ್ಟಿವ್. ಸೂರಜ್ ಆಟ ಆಡಿದ್ದಾರೆ ಇಲ್ಲ ಅಂತಲ್ಲ ಒಂದೇ ಟೀಮಿಗೆ, ಬಟ್ ಅವರು ಆಡಿರೋ ಆಟ ಎಲ್ಲವೂ ಸೋತಿದೆ. ಇನ್ನು ಅವರು ಗೆಲ್ಲುವ ಒಂದು ಆಟ ಅವರ ಕೈಯಲ್ಲಿತ್ತು, ಆ ಆಟವನ್ನು ಕೂಡ ಅವರು ಸೋಲಿಸಿದ್ದಾರೆ. ಸೊ ಅದನ್ನೆಲ್ಲ ಕನ್ಸಿಡರ್ ಮಾಡುವಾಗ ಎಲ್ಲೋ ಒಂದು ಕಡೆ ರಕ್ಷಿತಾ ಶೆಟ್ಟಿ ಅವರು ಆಡಿದ ಎರಡು ಆಟವನ್ನು ಗೆಲ್ಲಿಸಿಕೊಟ್ಟಿದ್ದಾರೆ. ಅಂದರೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಅದರಲ್ಲಿ ಅವರ 100% ಎಫರ್ಟನ್ನು ಕೊಟ್ಟು ಅವರು ಆಟ ಆಡಿದ್ದಾರೆ. ಸೊ ಆ ಒಂದು ವಿಚಾರಕ್ಕೆ ಇನ್ನೊಂದು ಅವರ ಟೀಮ್ ಸ್ಪಿರಿಟ್ ಏನು ಕಳೆದ ವಾರ ಕಿಚ್ಚ ಸುದೀಪ್ ಅವರು ಅಂತ ಬರುವಾಗ ಟೀಮಿಗೆ ನಿಯತ್ತಾಗಿರ್ಬೇಕಂತ ಬುದ್ಧಿಮಾತು ಹೇಳಿದ್ರು. ಸೊ ಆ ಬುದ್ಧಿಮಾತನ್ನ 100% ಆಗಿ ತಗೊಂಡು ಅವರಲ್ಲಾಗಿರೋ ತಪ್ಪನ್ನ ತಿದ್ಕೊಂಡು ಅವರು ಈ ವಾರದ ಆಟವನ್ನು ಆಡಿದ್ದಾರೆ. ಸೊ ಆ ವಿಚಾರವನ್ನೆಲ್ಲರೂ ಕೂಡ ಪರಿಗಣನೆಗೆ ತೆಗೆದುಕೊಳ್ಳಬೇಕಿತ್ತು. ಈಗ ಈವನ್ ಧನುಷಿಗೂ ಗೊತ್ತಿತ್ತು ಕ್ಯಾಪ್ಟನ್ಸಿ ಟಾಸ್ಕಿಗೆ ಅಭಿಗಿಂತ ರಕ್ಷಿತಾ ಡಿಸರ್ವ್ ಇದ್ದಾಳೆ ಅಂತ. ಸೊ ಅಟ್ಲೀಸ್ಟ್ ಉತ್ತಮ ಅಂತ ಬರುವಾಗ ಅದನ್ನೆಲ್ಲ ಪರಿಗಣನೆ ಮಾಡಬೇಕಿತ್ತು. ಮನೆ ಕೆಲಸ ಅಂತ ಬರುವಾಗ ಖಂಡಿತವಾಗಿಯೂ ಅಲ್ಲಿ ರಕ್ಷಿತಾ ಶೆಟ್ಟಿ ಇದ್ದೇ ಇದ್ದಾರೆ. ಇನ್ನೊಂದು ಟಾಸ್ಕ್ ಅಂತ ಬಂದಾಗ ರಕ್ಷಿತಾ ಶೆಟ್ಟಿ ಇದ್ರು. ಮುಖ್ಯವಾಗಿ ನಾವಿಲ್ಲಿ ನೋಡಬೇಕಾಗಿರೋದು, ನಮ್ಮ ಶತ್ರುಗೂ ಕೂಡ ನೋವಾಗ್ತಾ ಇದೆ, ನಮ್ಮ ಶತ್ರು ಅಲ್ಲಿ ಡೌನ್ ಆಗ್ತಾ ಇದ್ದಾರೆ, ಇಲ್ಲ ನಮಗೆ ತುಂಬಾ ಹಿಂಸೆ ಕೊಟ್ಟವರು, ನೋವು ಕೊಟ್ಟವರು ನೋವಿನಲ್ಲಿದ್ದಾರೆ ಅಂತ ಹೇಳುವಾಗ ಅಲ್ಲಿ ಅವರನ್ನ ಸಂತೈಸುವ ಕೆಲಸ ಮಾಡೋದು, ಇಲ್ಲ ಅವರಿಗೋಸ್ಕರ ಏನೋ ಮನಸ್ಸಲ್ಲಿ ತುಡಿತವನ್ನು ತೋರಿಸುವುದು ಇದೆಯಲ್ಲ, ಈ ಮಾನವೀಯ ಗುಣ ಇದೆಯಲ್ಲ, ಸೊ ಅದನ್ನೆಲ್ಲ ಪರಿಗಣನೆಗೆ ತೆಗೆದುಕೊಂಡಿರ್ತಿದ್ರೆ ಈ ವಾರದ ಉತ್ತಮ ಅನ್ನೋದು ಖಂಡಿತವಾಗಿಯೂ ರಕ್ಷಿತಾ ಶೆಟ್ಟಿಗೆ ಸಿಗಬೇಕಾಗಿತ್ತು. ಇದು ಮನೆ ಮಂದಿ ನೋಟಿಸ್ ಮಾಡಿರ್ತಾರೋ ಏನೋ ಗೊತ್ತಿಲ್ಲ, ಅವರ ಪರ್ಸ್ಪೆಕ್ಟಿವ್ ಬೇರೆ ಬೇರೆ ರೂಪದಲ್ಲಿ ಇರುತ್ತೆ. ಸೊ ಹೊರಗಡೆ ಕಂಡಿರುವ ನಮಗೆ ಈ ರೀತಿ ಕಂಡಿದೆ. ನನ್ಗನ್ಸೋ ಪ್ರಕಾರ ಈ ವಾರದ ಅಟ್ಲೀಸ್ಟ್ ಕಿಚ್ಚನ ಚಪ್ಪಾಳೆ ಆದರೂ ರಕ್ಷಿತಾ ಶೆಟ್ಟಿಗೆ ಸಿಗುತ್ತೆ ಅನ್ನೋದು ಒಂದು ಎಲ್ಲೋ ಒಂದು ಕಡೆಯ ಭರವಸೆ. ಯಾಕಂತ ಹೇಳಿದ್ರೆ ಈ ವಾರದಲ್ಲಿ ಇಷ್ಟು ನಡೆದಿದ್ರು ಅದರಲ್ಲೆಲ್ಲೋ ಒಂದು ಪಾಸಿಟಿವ್ ಗೆರೆ ಕಾಣಿಸ್ತಾ ಇರೋದು ರಕ್ಷಿತಾ ಶೆಟ್ಟಿದು ಮಾತ್ರ.
ಉಳಿದ ಎಲ್ಲ ವಿಚಾರನೂ ಎರಡು ಕಡೆಯಿಂದ ತಪ್ಪುಗಳು ನಡೆದಿದೆ, ಜಗಳಗಳು ನಡೆದಿದೆ, ಎಲ್ಲನೂ ಆಗಿದೆ. ಆದರೆ ಎಲ್ಲೂ ಕೂಡ ಜಗಳಕ್ಕೆ ಆಸ್ಪದ ಕೊಡದೆ, ಜಗಳ ಆದಾಗ ಅದಕ್ಕೆ ಪೆಟ್ರೋಲ್ ಸುರಿಸದೆ ನೀರು ಸುರಿಸಿ ತಣ್ಣಗೆ ಮಾಡುವಂತಹ ಕೆಲಸವನ್ನ ಈ ವಾರ ರಕ್ಷಿತಾ ಶೆಟ್ಟಿ ಮಾಡಿದ್ದಾರೆ. ಎಲ್ಲೋ ಒಂದ್ ಕಡೆ ನನಗೆ ಈ ಎಪಿಸೋಡ್ ನೋಡುವಾಗ ಅನಿಸಿದ್ದು, ಬೇರೆಲ್ಲನೂ ಓಕೆ, ಚೆನ್ನಾಗೇ ಇತ್ತು, ಆದರೆ ರಕ್ಷಿತಾ ಶೆಟ್ಟಿಗೆ ಈ ವಾರ ಎಲ್ಲೋ ಮನ್ನಣೆ ಸಿಗ್ಬೇಕಾಗಿತ್ತು, ಸಿಕ್ಕಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಇನ್ನೊಂದು, ರಘು ಸರ್ ಆರಂಭದಲ್ಲಿ ಕ್ಯಾಪ್ಟನ್ ಆದ್ರು. ಆ ವಾರ ಅಶ್ವಿನಿ ಗೌಡರವರು ನೇರವಾಗಿ ಜೈಲಿಗೆ ಹೋದ್ರು ಕಳಪೆಗೆ. ಈ ವಾರ ಮತ್ತೆ ರಘು ಸರ್ ಕ್ಯಾಪ್ಟನ್ಸಿ ಇತ್ತು, ಎಂಡ್ ಆಯ್ತು ಇವತ್ತು. ಸೊ ಈ ವಾರ ಮತ್ತೆ ಅಗೈನ್ ಅಶ್ವಿನಿ ಗೌಡರವರು ಕಳಪೆಗೆ ಹೋದ್ರು, ಜೈಲಿಗೆ ಹೋದ್ರು. ರಘು ಸರ್ 2 ವಾರ ಮನೆಯಲ್ಲಿ ಕ್ಯಾಪ್ಟನ್ ಆದ್ರೆ ಅಶ್ವಿನಿ ಮೇಡಮ್ ಅವರು 2 ವಾರ ಕಳಪೆ ಆಗ್ತಾ ಇದ್ದಾರೆ. ಸೊ ಎಲ್ಲೋ ಒಂದ್ ಕಡೆ ಇಬ್ಬರ ತಕ್ಕಡಿಯನ್ನು ತೂಗ್ತಾ ಇದೆ. ನಿಮ್ಮ ಪ್ರಕಾರ ಈ ವಾರದ ಕಳಪೆ ಯಾರು, ಈ ವಾರದ ಉತ್ತಮ ಯಾರು? ಅದನ್ನ ಕಮೆಂಟ್ ಮಾಡಿ ನೋಡೋಣ, ಯಾರಿಗೆ ಎಷ್ಟು ಏನು ಓಟ್ ಬರುತ್ತೆ ಅಂತ.